Hi friends, welcome to Kundapura Henmakla Lifestyle.
Friends, ಇಲ್ಲಿ ನೋಡಿ ನಮ್ಮನೇಲಿ ಇವತ್ತು ಅಮ್ಮ ಮರಗೆಣಸ ಹಾಂ ಮರಗೆಣಸು ತೊಗೊಂಡು ಬಂದಿದ್ದಾಳೆ. ಇದು ನಮ್ಮ ಪಕ್ಕದ ಮನೆಯವರು ನೆಟ್ಟಿದ್ರ ಆಗಿತ್ತು. ನಮ್ಮನೇಲಿ ಎಲ್ರಿಗೂ ಇಷ್ಟ ಇದು ಮರಗೆಣಸು ಅಂತ ಹೇಳಿದ್ರೆ. ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಬೆಳೆದಿದೆ. ತೊಗೊಂಬಂದಿದ್ದಾರೆ, ತುಂಬ ಒಳ್ಳೆಯದಂತೆ ಇದು, ಹೆಲ್ತಿಗೂ ಸಹ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಅವ್ರ ಮನೆಯಲ್ಲಿ ಚೆನ್ನಾಗಿ ತುಂಬ ಆಗಿದೆ ಅಂತೆ. ಹಾಗಾಗಿ ಅಮ್ಮ ಹೋಗಿ ಈಗ ತೊಗೊಂಡು ಬಂದಿದ್ದಾಳೆ. ಈಗ ಅದನ್ನು ಕುಯ್ತಾಳೆ ನೋಡಿ, ಕುಯ್ದು ಬೇಯಿಸಬೇಕು, ಚೆನ್ನಾಗಾಗುತ್ತೆ. ಕೆಳಗೆ ಕುತ್ಕೊಂಡು ಕುಯ್ ಅಮ್ಮ, ಕೆಳಗೆ ಕುತ್ಕೊಂಡು ಕಟ್ ಮಾಡ ನೋಡಿ. ಇದು ಕುಯ್ದ ಮೇಲೆ ಈಚೆ ಈಚೆ ಇದು ಈ ಥರ ಮಾಡಿ ಆ ಸಿಪ್ಪೆ ತೆಗೆದು ಬೇಯಿಸ್ಬೇಕಾಯ್ತಾ. ಆ ಸಿಪ್ಪೆ ಮೇಲೆ ಇದು ಉಂಟಲ್ಲ, ಅದನ್ನು ತೆಗೆದು ಚೆನ್ನಾಗಿ ತೆಗಿಲಿಕ್ಕೆ ಬರುತ್ತೆ, ಅದನ್ನು ತೆಗೆದು ಬೇಯಿಸ್ಬೇಕು. ನಮ್ಮ ಕುಯ್ಲಿ ಪೂರ್ತಿ ಕೊಯ್ದ ಮೇಲೆ ಮತ್ತೆ ತೋರಿಸ್ತೇನೆ ನಾನು. ನೋಡಿ, ಸಿಪ್ಪೆ ಎಲ್ಲ ತೆಗೆದು ಅಮ್ಮ ಕಟ್ ಮಾಡಿ ಹಾಕ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಟ್ ಮಾಡಲ್ಲ, ಇದೊಂದು ಪೀಸ್ ಮಾಡು ನೋಡೆಲ್ಲ ರೌಂಡ್ ರೌಂಡ್ ಪೀಸ್ ಪೀಸ್ ಮಾಡಿದ್ರು ನೋಡಿ, ಎಲ್ಲ ರೌಂಡ್.
ಸಾಕಲ್ಲ.
ಇದು ಚೆನ್ನಾಗಾಗುತ್ತೆ, ಹಸಿನೂ ತಿನ್ಬೋದು, ಇದು ಚೆನ್ನಾಗಾಗುತ್ತೆ ನೋಡಿ. ನಾನು ತಿಂತೀನಿ ಇದನ್ನೀಗ. ಹ್ಞೂ ಅಪ್ಪ ಜಾಸ್ತಿನೇ ಬೆಳೆದಿದೆ, ಬೆಳೆದಿದ್ದು ಸ್ವಲ್ಪ ಜಾಸ್ತಿ ಆಯ್ತು ಕೆಲವು. ಇದೆಲ್ಲ ಕರೆಕ್ಟ್ ಇದೆ, ದೊಡ್ಡದೆಲ್ಲ ಒಂದು ಇದು ನೋಡಿ, ಇದೊಂದು ಸ್ವಲ್ಪ ಬೆಳೆದಿದ್ದು ಜಾಸ್ತಿ ಆಯಿತು.
ತೊಳ್ಕೊಂಕೆ.
ಅದೇ ತೊಳೆದು ಅಮ್ಮ ಉಪ್ಪಾಕಿ ಬೇಯಿಸ್ಲಿಕ್ಕೆ ಇಡ್ತಾಳೆ ನೋಡಿ. ಎಲ್ಲ ಚಂದ ತೊಳೆದಿದ್ದಾಳೆ ಈಗ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಬೇಯಕ್ಕೆ ಇಡ್ತಾ ಇದ್ದಾಳಮ್ಮ. ಚೆನ್ನಾಗಿದೆ, ಹಸಿ ತಿಂದ್ರು ಚೆನ್ನಾಗಾಗುತ್ತೆ. ಕುಕ್ಕರಲ್ಲಿ ಇಡ್ತೀನಿ ಅಂತ ಹೇಳಿದೆ, ಬೇಡ, ಅದು ಸರಿ ಹದ ಬೇಯಬೇಕಂತೆ, ಹಾಗಾಗಿ ಈಗನೇ ಬೇಯಿಸ್ತಾ ಇದ್ದೇವೆ. ಉಪ್ಪು ಹಾಕ್ತಾ ಇದ್ದಾಳಮ್ಮ.
ಸಾಕಲ್ಲ.
ಹದ ಸಾಕು, ಉಪ್ಪು ಜಾಸ್ತಿ ಬೇಡ. ಹ್ಞೂ ಸಾಕು ನೋಡಿ. ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ, ಬೆಂದ ಮೇಲೆ ಮತ್ತೆ ತೋರಿಸ್ತೇನೆ ನಾನು. ನೋಡಿ ಗೆಣಸು ಯಬ್ಬಾ ಬಿಸಿ ಬೆಂದಿದೆ ಈಗ. ಇದಕ್ಕೆಂತ ಹೊಗೆನೇ ಬಂತು ಮಾರೆ. ನೋಡಿ ಗೆಣಸು ಬೆಂದಿದೆ ಈಗ. ಅದಕ್ಕೆ ಅಮ್ಮ ಸ್ವಲ್ಪ ಖಾರ ಹಾಕಿದ್ದಾಳೆ, ನೀವು ಹಾಗೇನೆ ಬೇಯಿಸ್ಬೋದು ಖಾರ ಹಾಕದೆ. ಇವಳು
ಖಾರ ಹಾಕಲ್ಲ ಐಕ.
ಅವನ ಮೇಲೆ ತೆಗ್ದು ತೋರಿಸು.
ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಸಂಜೆ ಹೊತ್ತಿಗೆಲ್ಲ ಸ್ನ್ಯಾಕ್ಸ್ ರೀತಿ ಸಹ ತಿನ್ಬೋದು, ಚೆನ್ನಾಗತ್ತೆ. ಹದ ಹಾಕಬೇಕು ಉಪ್ಪು ಮಾತ್ರ. ಜಾಸ್ತಿ ಉಪ್ಪು ಹಾಕಿದರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗುತ್ತೆ.
ಉಪ್ಪು ಖಾರ ಉಪ್ಪು ಖಾರ.
ಖಾರ ಹಾಕ್ಬೇಕಂತಿಲ್ಲ, ಆಪ್ಷನಲ್ ಅದು. ನನ್ನಮ್ಮ ಖಾರ ಇಷ್ಟ ಅಂತ ಖಾರ ಹಾಕ್ಕೊಂಡಿದ್ದಾಳಷ್ಟೇ. ಬರೀ ಉಪ್ಪು ಹಾಕಿ ಬೇಯಿಸಿದ್ರು ಸಾಕಾಗುತ್ತೆ. ನೀವು ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ತಿನ್ಲಿಕ್ಕಂತ ಹಾಕ್ಕೊಂಡಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆಂದ ಬಂದಿದೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.